ನನಗೆ ನೆನಪಾಗ್ತಕ್ಕಂಥದ್ದು ಇವತ್ತಿನ ವಿಷಯದಲ್ಲಿ ನನಗೆ ಕೊಟ್ಟಿರ್ತಕ್ಕಂತಹ ಅಕ್ಕ ಹೇಳಿದ್ದು ಕನ್ನಡ ನಾಡಿನ ಕವಿಗಳ ಬಗ್ಗೆ ಮಾತಾಡಿ ಅಣ್ಣ ಅಂತ ಹೇಳಿದ್ರು. ನಾನು ಆಯ್ಕೊಂಡೆ ಕನ್ನಡ ನಾಡು, ನುಡಿ, ಕವಿ, ಕಾವ್ಯ, ಪರಂಪರೆ. ಇಲ್ಲಿ ನಾಲ್ಕೈದು ಅಕ್ಷರಗಳಿದೆ. ಇವುಗಳನ್ನೆಲ್ಲ ನೋಡಿದಾಗ ನನಗೆ ಕುವೆಂಪುರವರ ಮಾತು ಸ್ಮರಣೆಗೆ ಬಂತು. ಅವರು ನಾನು ಸುಮಾರು ಮೂರು ಬಾರಿ ಕುವೆಂಪುರವರನ್ನ ಇಪ್ಪತ್ತು ವರ್ಷಗಳ ಹಿಂದೆ ನೋಡುವ, ಅವರ ಜೊತೆಯಲ್ಲಿಯೇ ಕುಳಿತುಕೊಳ್ಳುವ ಭಾಗ್ಯ ನನ್ನದಾಯಿತು. ಸಾವಿರದ ಒಂಬೈನೂರ ಎಪ್ಪತ್ತೆಂಟು ಎಪ್ಪತ್ತೊಂಬತ್ತನೇ ಇಸ್ವಿಲಿ ಒಂದ್ಸಾರಿ, ಸಾವಿರದ ಒಂಬೈನೂರ ಎಂಬತ್ನಾಲ್ಕು ಎಂಬತ್ತೈದರಲ್ಲಿ ಒಂದ್ಸಾರಿ, ಸಾವಿರದ ಒಂಬೈನೂರ ಎಂಬತ್ತೇಳು ಎಂಬತ್ತೆಂಟರಲ್ಲಿ ಒಂದ್ಸಾರಿ. ನಾನು ಡಿಪ್ಲೊಮಾ ಇನ್ ಕನ್ನಡ ಮಾಡೋದಕ್ಕೆ ಅಂತ ಮೈಸೂರಿಗೆ ಹೋದಾಗ ಒಂದ್ಸಾರಿ ಅವ್ರ ಮನೆಗೆ ಹೋಗಿದ್ದೆ. ಎಂಬತ್ನಾಲ್ಕು ಎಂಬತ್ತೈದರಲ್ಲಿ ಕನ್ನಡ ಎಂ ಎ ತಗೊಂಡ ಹೋದಾಗ ಅವ್ರ ಮನೆಗೆ ಹೋಗಿ ಬಂದೆ. ಸಾವಿರದ ಒಂಬೈನೂರ ಎಂಬತ್ತೇಳು ಎಂಬತ್ತೆಂಟರಲ್ಲಿ ಮತ್ತೆ ಸಂಸ್ಕೃತ ಎಂ ಎ ಮಾಡ್ಲಿಕ್ಕೆ ಹೋದಾಗಲೂ ಕೂಡ ಅವ್ರ ಮನೆಗೆ ಹೋಗಿ ಬಂದೆ. ಆನಂತರ ಅವರು ತೊಂಬತ್ನಾಲ್ಕರಲ್ಲಿ ಶಿವೈಕ್ಯರಾದ್ರು. ನನ್ನ ಭಾಗ್ಯ, ಅವ್ರನ್ನ ಒಂದು ಸಾರಿ ಮಾತಾಡಿದಾಗ ಅವರ ಸ್ಫೂರ್ತಿಯುತವಾದ ವಾಣಿಯನ್ನ ನಾನು ನೆನೆಸ್ಕೊಂಡೆ ಯಾವುದೇ ಕಾರ್ಯಕ್ರಮಗಳನ್ನ ಆರಂಭ ಮಾಡ್ಕೊಳ್ತಾ ಇದ್ದೆ. ಅವರು ಹೇಳುವ ಒಂದು ವಾಕ್ಯ ಈ ರೀತಿ ಇದೆ: ಕನ್ನಡಕ್ಕಾಗಿ ಕೈ ಎತ್ತು, ನಿನ್ನ ಕೈ ಕಲ್ಪವೃಕ್ಷವಾಗುತ್ತದೆ. ಕನ್ನಡಕ್ಕಾಗಿ ಕೊರಳೆತ್ತು, ಅಲ್ಲಿ ಪಾಂಚಜನ್ಯ ಮೊಳಗುತ್ತದೆ. ಕನ್ನಡಕ್ಕಾಗಿ ಕಿರು ಬೆರಳೆತ್ತಿದರೂ ಸಾಕು, ಅದು ಗೋವರ್ಧನ ಗಿರಿಯಾಗುತ್ತದೆ. ಈ ಮಾತು ನನಗೆ ಅಕ್ಷರಶಃ ಮಂತ್ರವಾಯಿತು. ಅವರು ಹೇಳಿದಂತಹ ಈ ಮೂರು ಮಾತುಗಳಿದೆಯಲ್ಲ, ನೀವು ಯಾರೇ ಇರಿ, ಎಲ್ಲೇ ಇರಿ, ಹೇಗೇ ಇರಿ, ದೇಶ ವಿದೇಶಗಳಲ್ಲಿ ಎಲ್ಲೇ ಇದ್ರೂ ಚಿಂತೆ ಇಲ್ಲ, ಕನ್ನಡಕ್ಕಾಗಿ ಕೈ ಎತ್ತು, ನಿನ್ನ ಕೈ ಕಲ್ಪವೃಕ್ಷವಾಗುತ್ತದೆ ಎಂಥ ಮಾತನ್ನ ಅವರು ಕೊಟ್ಟು ಹೋಗಿದ್ದಾರೆ. ಕನ್ನಡಕ್ಕಾಗಿ ಕೊರಳೆತ್ತು, ಕೊರಳನ್ನು ದನಿ ಎತ್ತಬೇಕು ನಾವು. ನಾವು ಎಲ್ಲಿದ್ರೂ ಚಿಂತೆ ಇಲ್ಲ, ಕನ್ನಡ ಕನ್ನಡ ಎನ್ನುವ ದನಿಯನ್ನ ಎತ್ತಬೇಕು, ಅದು ನಮಗೆ ಮಂತ್ರವಾಗುತ್ತದೆ. ಕನ್ನಡಕ್ಕಾಗಿ ಕಿರು ಬೆರಳೆತ್ತಿದರೂ ಸಾಕು. ನಾವು ನಾವು ಸಾಮಾನ್ಯರು, ನಮ್ಮಲ್ಲಿ ಕೀಳರಿಮೆ ಜಾಸ್ತಿ ಕನ್ನಡಿಗರಲ್ಲಿ. ಈ ಕೀಳರಿಮೆಯನ್ನ ಬಿಟ್ಟು ನಾನಿದ್ದೇನೆ ಅಂತ ಹೇಳಿ ಕನ್ನಡದ ಕಿರು ಬೆರಳನ್ನ ಎತ್ತಿದರೂ ಸಾಕು, ಅದು ಗೋವರ್ಧನ ಗಿರಿಯಾಗುತ್ತದೆ ಎನ್ನುವ ಮಾತನ್ನ ಕುವೆಂಪುರವರು ಹೇಳ್ತಾ ಇದ್ರು. ಆನಂತರ ನಾನು ಮೂರನೇ ಬಾರಿ ಅವರನ್ನ ಸಂದರ್ಶನ ಮಾಡಿ ಒಂದು ಗಂಟೆಯ ಕಾಲ ಅವರ ಒಂಟಿಕೊಪ್ಪಲಲ್ಲಿರ್ತಕ್ಕಂಥ ಅವ್ರ ಮನೆಗೆ ಹೋಗಿದ್ದೆ ನಾನು. ಉದಯ ರವಿ ಅಂತ ಅವ್ರ ಮನೆ ಹೆಸರು. ಇವತ್ತು ಕೂಡ ಅವ್ರ ಜೊತೆಯಲ್ಲಿ ಒಂದು ಗಂಟೆಯ ಕಾಲ ನಾನು ಕುವೆಂಪು ಇಬ್ಬರೇ ಇದ್ದರ. ಅವತ್ತು ಹಣ್ಣು ಹಣ್ಣಾಗ್ಬಿಟ್ಟಿದ್ರು. ಅವರ ಮಗಳು ತಾರಿಣಿ ಅಂತಕ್ಕಂಥವ್ರು ಸೇವೆ ಮಾಡ್ತಾ ಇದ್ರು. ಅವ್ರನ್ನ ಅನುಮತಿ ಕೇಳಿದೆ, ಅಕ್ಕ ನಾನೊಂದು ನಿಮಿಷ ಆ ಅಪ್ಪಾಜಿ ಅವ್ರನ್ನ ತಾತ ಅವ್ರನ್ನ ಮಾತಾಡಿಸ್ಬೇಕು ಅಂದೆ. ಆಯ್ತು, ನೀವು ಇಲ್ಲಿ ಕುಳಿತುಕೊಳ್ಳಿ ಅಂತ ಹೇಳಿ ಹೊರಗಡೆ ಹಜಾರದ ನನ್ನ ಕುಂಡ್ರಿಸಿ ಕುವೆಂಪುರವ್ರು ಹೇಳಿದಾಗ ಅವರು ಮೆಲ್ಲನೆ ಮೆಲ್ಲನೆ ನಡೆದುಕೊಂಡು ಬಂದು ಅವರ ವ್ಯಕ್ತಿತ್ವ ಈ ನಡ್ಕೊಂಡು ಈಗಲೂ ಕೂಡ ಅವರು ಬಿಳಿ ತಲೆ, ಬಿಳಿ ಜುಬ್ಬ, ಬಿಳಿ ಪೈಜಾಮ ಹಾಕೊಂಡು ಬಂದು ನಡ್ಕೊಂಡು ಇಬ್ರು ಬೆಂಚ್ ಮೇಲೆ ಕುಳಿತುಕೊಂಡು, ಅವರ ಹಜಾರದಲ್ಲಿ ಬೆಂಚ್ ಮೇಲೆ ಕುಳಿತುಕೊಂಡು ಆ ನನ್ ಕೇಳಿದ್ರು, ಏನಪ್ಪಾ ಏನ್ ಸಮಾಚಾರ ಅಂದ್ರು. ನಿಮ್ಮೊಂದಿಗೆ ಮಾತನಾಡ್ಬೇಕು ಅಂತ ಹೇಳ್ದೆ. ಅವ್ರು ಒಂದೇ ಮಾತು ಹೇಳ್ತಾ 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 ಒಂದು ಗಂಟೆಯ ಕಾಲ ನಾವು ಮಾತಾಡಿದ್ವಿ. ಎಷ್ಟೊಂದು ಚರ್ಚೆಗಳು, ಕುವೆಂಪುವಿಂದ ಕನ್ನಡ ಸಾಹಿತ್ಯ ಪರಂಪರೆಯನ್ನ ತಗೊಂಡು ಇವತ್ತಿನ ಕಾಲದವರೆಗೂ ಕೂಡ ಅವರು ಚರ್ಚೆ ಮಾಡಿದ್ರು ನನ್ನೊಂದಿಗೆ. ನಾನೊಂದು ನಿಜವಾದ ಭಾಗ್ಯವಂತ ಅಂತ ಹೇಳಿ ನಾನು ಅಂದುಕೊಳ್ತೇನೆ. ಕೊನೆಯಲ್ಲಿ ಹೊರಟು ನಮಸ್ಕಾರ ಮಾಡೋದಕ್ಕೆ ಅವ್ರ ಪಾದ ಮುಟ್ಟಿ ನಮಸ್ಕಾರ ಮಾಡಿದೆ. ಅವಾಗ ಒಂದ್ ಮಾತನ್ನ ನನ್ನ ಬೆನ್ನನ್ನ ತಟ್ಟಿ ತಲೆಯನ್ನ ಸವರಿ ಎಷ್ಟು ಆಶೀರ್ವಾದದ ಒಂದು ಮಾತು ಹೇಳಿದ್ರಂತೆ, ನೋಡಪ್ಪ, ನಿನಗೆ ಬಿಡುವಾದಾಗ ಮುಂದೆ ಎಂದಾ ಅವಕಾಶ ಸಿಕ್ತಾಗ, ಸಮಯ ಸಿಕ್ತಾಗ ಕನ್ನಡದ ಕೆಲಸ ಮಾಡಪ್ಪ ಅಂತ ಹೇಳಿ. ಅದು ನನಗೆ ಒಂದು ರೀತಿ ಕಿವಿಗೆ ಕುಯಿ ಬಿಡೋ ರೀತಿಯಲ್ಲಿ ಅಚ್ಚೊತ್ತಿದಂತೆ ಆಯ್ತು. ಆ ಕನ್ನಡದ ಮಾತು, ನೀನು ಬಿಡುವಾದಾಗ ಕನ್ನಡದ ಕೆಲಸ ಮಾಡಪ್ಪ ಅಂತ ಅಷ್ಟೇ. ಅದು ನನಗೆ ಮಂತ್ರವಾಗೋಗ್ಬಿಡ್ತು. ಅವತ್ತಿನಿಂದ ಬಹುಶಃ ಅದು ಶರಣರ ಸೇವೆ ಆಗ್ಬೋದು, ಸಾಮಾಜಿಕ ಸೇವೆ ಆಗ್ಬೋದು, ಕನ್ನಡದ ಸೇವೆ ಆಗ್ಬೋದು, ಯಾವುದಾದ್ರೂ ಚಿಂತೆ ಇಲ್ಲ. ಕುವೆಂಪುರವರು ನನಗೆ ಸಿದ್ಧಗಂಗಾ ಶ್ರೀಗಳು ಹೇಗೆ ಅನ್ನ, ವಿದ್ಯೆ, ಬುದ್ಧಿ, ಜ್ಞಾನವನ್ನ ಕೊಟ್ಟು ನನ್ನ ಇಡೀ ಜೀವನಕ್ಕೆ ಆದರ್ಶವನ್ನ ತೋರ್ಕೊಟ್ರು, ಕುವೆಂಪುರವರು ಕನ್ನಡಕ್ಕೂ ಕೂಡ ಆದರ್ಶವನ್ನ ತೋರಿಕೊಟ್ರು. ಅವತ್ತಿನಿಂದ ನನ್ನ ಕನ್ನಡ ಸೇವೆ ಕಿರು ಸೇವೆ, ಅದನ್ನ ದೊಡ್ಡದು ಅಂತ ಹೇಳ್ಕೊಳ್ಳಬಾರ್ದು. ಈಗ ನಾವೆಲ್ಲ ಕನ್ನಡಿಗರು ಒಪ್ಕೊಳ್ತೀವಿ, ನಾವೆಲ್ಲ ನಮ್ಮ ಮಾತೃಭಾಷೆ ಕನ್ನಡ, ಹೃದಯದ ಭಾಷೆ ಕನ್ನಡ. ಬಿ ಎಂ ಶ್ರೀ ಅವರು ಒಂದು ಮಾತು ಹೇಳ್ತಾರೆ, ಮೊದಲ ತಾಯ ಹಾಲ ಕುಡಿದು ಲಲ್ಲೆಯಿಂದ ತೊದಲಿ ನುಡಿದು ಕೆಳೆಯರೊಡನೆ ಆಡಿ ಬಂದ ಮಾತದಾವುದು ಅದು ಕನ್ನಡ. ತಾಯಿ ಭಾಷೆ ಅದು, ಕರುಳಿನ ಭಾಷೆ ಅದು. ಜಗತ್ತಿನ ಮೂರು ಸಾವಿರ ಭಾಷೆಗಳಲ್ಲಿ ಬಹುಶಃ ಸುಮಾರು ಆರ್ನೂರಕ್ಕೂ ಹೆಚ್ಚು ಭಾಷೆಗಳಿಗೆ ಅಷ್ಟೇ ಲಿಪಿ ಇರೋದು ಅಂತ ಹೇಳ್ತಾರೆ. ಇತ್ತೀಚಿನ ಆ ಭಾಷಾಶಾಸ್ತ್ರಜ್ಞರ ಪ್ರಕಾರ ಆರ್ನೂರಕ್ಕೂ ಹೆಚ್ಚಕ್ಕೂ ಇಲ್ಲ ಲಿಪಿ, ಒಂದ್ ಮುನ್ನೂರು ನಾಲ್ನೂರು ಭಾಷೆಗಳಿಗೆ ಅಷ್ಟೇ ಇರಬಹುದು ಅಂತ ಹೇಳಿದರೆ, ಅದರಲ್ಲಿ ಅತ್ಯಂತ ಸುಂದರವಾದ ಭಾಷೆಗಳ ಒಂದು ಲಿಪಿಯಲ್ಲಿ ಮೂವತ್ತು ಭಾಷೆಗಳನ್ನ ಆಯ್ಕೆ ಮಾಡಿಕೊಳ್ತಾರೆ ಇಡೀ ಜಗತ್ತಿನಲ್ಲಿ. ಅಷ್ಟು ಭಾಷೆಗಳಿಗೆ ಲಿಪಿ ಇದೆ ಅಂತ. ಒಂದು ವಿಶೇಷವನ್ನ ಈಗಲೇ ನಾನು ಜ್ಞಾಪಿಸ್ಬಿಡ್ತೀನಿ, ಯಾಕೆಂದ್ರೆ ಕನ್ನಡ ನಾಡು, ನುಡಿ, ಕವಿ, ಕಾವ್ಯ ಪರಂಪರೆ ಐದಾರು ವಿಷಯಗಳ ಗುಚ್ಛವನ್ನ ನಾನು ತಗೊಂಡಿರೋದ್ರಿಂದ ಆ ಆಚಾರ್ಯ ವಿನೋಬಾ ಭಾವೆಯವರು ನಮಗೆಲ್ಲ ಗೊತ್ತಿದೆ ಬಂಧುಗಳೇ, ಗಾಂಧೀಜಿಯವರ ನಂತರ ಇಡೀ ದೇಶವನ್ನ ಪಾದಯಾತ್ರೆಯ ಮೂಲಕ ಕಾಲ್ನಡಿಗೆಯಲ್ಲಿ ನಡೆದುಕೊಂಡು ಬಂದಂಥವ್ರು. ಅವರು ಇಡೀ ಭಾರತವನ್ನ ಸುಮಾರು ಐವತ್ತು ಎಪ್ಪತ್ತು ಎಂಬತ್ತು ವರ್ಷಗಳ ಹಿಂದೆ, ಸ್ವಾತಂತ್ರ್ಯ ಪೂರ್ವದಲ್ಲಿಯೇನೆ ನಡ್ಕೊಂಡು ಬರ್ತಾರೆ. ನೂರಾರು ವರ್ಷಗಳ ಹಿಂದೆ ನಡ್ಕೊಂಡು ಬರ್ತಾ ನಡ್ಕೊಂಡು ಬರ್ತಾ ಭಾರತದ ಎಲ್ಲ ರಾಜ್ಯಗಳಿಗೂ ಭೇಟಿ ಕೊಡ್ತಾರೆ. ಭಾ ಅವರು ಒಂದು ಯಜ್ಞವನ್ನ ಕೈಗೊಳ್ತಾರೆ, ಭೂದಾನ ಯಜ್ಞ. ಶ್ರೀಮಂತರಾಗಿರ್ತಕ್ಕಂಥವ್ರು ನಿಮ್ಮಲ್ಲಿ ಹೆಚ್ಚಿಗೆ ಭೂಮಿ ಇದ್ರೆ ಅದನ್ನ ಇಷ್ಟು ಎಕರೆ ಅಂತ ಬಿಟ್ಕೊಡಿ, ನಾನು ಅದನ್ನ ಬಡವರಿಗೆ ಕೊಡಿಸ್ತೀನಿ, ನೀವೇ ಕೈಯಾರ ದಾನ ಮಾಡಿ. ಭೂದಾನ, ಕನ್ಯಾದಾನ, ವಸ್ತ್ರದಾನ, ಅನ್ನದಾನ, ವಿದ್ಯಾದಾನಗಳಂತೆಯೇನೆ ಭೂದಾನ ಯಜ್ಞ ಚಳುವಳಿಯನ್ನ ಮಾಡ್ಕೊಂಡು ಬಂದ್ರು. ಆವಾಗ ಇಡೀ ಕನ್ನಡ ನಾಡಿಗೂ ಕೂಡ ಬಂದ್ರು, ಕನ್ನಡ ಭಾಷೆಯನ್ನ ನೋಡಿದ್ರು, ಲಿಪಿಯನ್ನ ನೋಡಿದ್ರು, ಕಾವ್ಯಗಳನ್ನ ನೋಡಿದ್ರು, ಕವಿ ಪರಂಪರೆಯನ್ನ ಓದಿಕೊಂಡ್ರು. ಆಗ ಒಂದು ಮಾತನ್ನ ಕನ್ನಡಿಗರ ವಿದ್ವಾಂಸರ ಮಟ್ಟದಲ್ಲಿ ಹೇಳಿ ಹೋಗ್ತಾರೆ, ನಾನು ಇಡೀ ಭಾರತದ ಸುಮಾರು ಹದಿನೆಂಟು ಇಪ್ಪತ್ತು ಭಾಷೆಗಳ ಲಿಪಿಗಳನ್ನ ನೋಡ್ತಾ ಬಂದೆ.
ಎಲ್ಲವನ್ನೂ ಅಕ್ಕಪಕ್ಕ ಇಟ್ಟು ನೋಡ್ತಾ ಬಂದೆ. ಕೊನೆಗೊಂದು ಮಾತು ಬರೀತಾರೆ ಅವರು, ಆಚಾರ್ಯ ವಿನೋಬಾ ಭಾವೆಯವರು, ಜಗತ್ತಿನ ಎಲ್ಲ ಭಾಷೆಗಳ ಲಿಪಿಗಳಲ್ಲಿ ಅತ್ಯಂತ ಮುದ್ದಾದ ಭಾಷೆ, ಸುಂದರವಾದ ಭಾಷೆ ಅಂದ್ರೆ ಕನ್ನಡ ಅಂತ ಮಾತನ್ನ ಬಳಸ್ತಾರೆ. ಒಂದು ಪದವನ್ನು ಕೂಡ ಬಿರುದು ಕೊಡ್ತಾರೆ, ಕನ್ನಡ ಜಗತ್ತಿನ ಲಿಪಿಗಳ ರಾಣಿ ಅಂತ ಹೇಳ್ತಾರೆ. ಜಗತ್ತಿನ ಲಿಪಿಗಳ ರಾಣಿ ನಮ್ಮ ಕನ್ನಡ ಭಾಷೆ ಅಂತ ಹೇಳ್ತಾರೆ. ನಾವೆಷ್ಟು ಹೆಮ್ಮೆ ಪಡ್ಬೋದಲ್ವಾ? ಹೀಗಾಗಿ ಬರೀ ಲಿಪಿಗಳ ರಾಣಿ ಅಷ್ಟೇ ಅನ್ನಿಸ್ಕೊಂಡ್ರೆ ಸಾಲದು, ನಮ್ಮ ಭಾಷೆಗೆ ಒಂದು ಇತಿಹಾಸ ಇದೆ. ಈಗ ನನಗೆ ಅರವತ್ತೆಂಟು ವರ್ಷ ಅಂತಂದ್ರೆ ನನ್ನ ಜೀವನದ ಒಂದು ಇತಿಹಾಸ. ಗಾಂಧೀಜಿಯವರಿಗೆ ಎಷ್ಟು ಇತಿಹಾಸ, ಬಸವಣ್ಣನವರಿಗೆ ಒಂಬೈನೂರು ವರ್ಷಗಳ, ಇನ್ನು ಐದಾರು ವರ್ಷ ಕಳೆದ್ರೆ ಒಂಬೈನೂರು ವರ್ಷ ಆಗುತ್ತೆ. ಗೌತಮ ಬುದ್ಧನಿಗೆ ಎರಡೂವರೆ ಸಾವಿರ ವರ್ಷಗಳು ತುಂಬಿದೆ ಮುಂದೆ. ಹೀಗೆ ಒಬ್ಬೊಬ್ಬ ವ್ಯಕ್ತಿಗೆ ಒಂದೊಂದು ವಯಸ್ಸಿನ ಇತಿಹಾಸವಿದ್ದಂತೆ, ಒಂದೊಂದು ಸಂಸ್ಥೆಗೂ ಕೂಡ ಒಂದು ಇತಿಹಾಸವಿದ್ದಂತೆ, ಒಂದು ನಾಡು ನುಡಿಗೂ ಕೂಡ ಒಂದು ಇತಿಹಾಸವಿದ್ದಂತೆ, ಕನ್ನಡ ಭಾಷೆಗೂ ಕೂಡ ಒಂದು ಇತಿಹಾಸ ಇದೆ. ಅದನ್ನ ಐದು ಸಾವಿರ ವರ್ಷದ ರಾಮಾಯಣ ಅಂತ ಹೇಳ್ತಾರೆ, ಮೂರು ನಾಲ್ಕು ಸಾವಿರ ವರ್ಷಗಳ ಮಹಾಭಾರತ ಅಂತ ಹೇಳ್ತಾರೆ, ಎರಡೂವರೆ ಸಾವಿರ ವರ್ಷಗಳ ಇತಿಹಾಸ ಇದೆ ಅಂತಕ್ಕಂಥದ್ದನ್ನ ಇತ್ತೀಚೆಗೆ ಭಾಷಾಶಾಸ್ತ್ರಜ್ಞರು ಅದನ್ನ ದೃಢಪಡಿಸಿದ್ದಾರೆ. ಹಾಗಾಗಿ ನಮ್ಮ ಭಾರತದಲ್ಲಿ ಸಂಸ್ಕೃತವನ್ನ ಬಿಟ್ಟರೆ, ತಮಿಳನ್ನ ಬಿಟ್ಟರೆ ಮೂರನೆಯ ಅತ್ಯಂತ ಪುರಾತನವಾದ ಭಾಷೆ ಅಂದ್ರೆ ಕನ್ನಡ. ಅದು ನಾವು ಹೆಮ್ಮೆಯಿಂದ ಹೇಳಿಕೊಳ್ಬಹುದು. ಅದರಲ್ಲೂ ಸಂಸ್ಕೃತಕ್ಕೆ ಶಾಸ್ತ್ರೀಯ ಭಾಷಾ ಭಾಷಾ ಶಾಸ್ತ್ರದ ದೃಷ್ಟಿಯಲ್ಲಿ ಶಾಸ್ತ್ರೀಯ ಭಾಷಾ ಸ್ಥಾನಮಾನ ಸಿಕ್ಕಿತ್ತು ಮೊದಲೇನೆ, ಆನಂತರ ತಮಿಳಿಗೆ ಸಿಕ್ಕಿತು, ಆನಂತರ ನಮ್ಮ ಕನ್ನಡಕ್ಕೂ ಕೂಡ ಭಾರತದ ಎಲ್ಲ ಭಾಷೆಗಳ ಮುಖ್ಯವಾಗಿ ಶಾಸ್ತ್ರೀಯ ಸ್ಥಾನಮಾನ ಸಿಕ್ಕಿದಂತದ್ದು ನಮ್ಮ ಕನ್ನಡಕ್ಕೂ ಕೂಡ ಲಭ್ಯವಾಗಿದೆ. ಅದು ನಮ್ಮ ನುಡಿಯ ಪರಂಪರೆ, ಒಂದು ಸಂಸ್ಕೃತಿಯನ್ನ ಬಿಂಬಿಸ್ತಕ್ಕಂಥದ್ದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ನಾನಲ್ಲಿ ರಾಮಾಯಣದ ಪದವನ್ನ ಒಂದು ಬಳಸ್ಕೊಂಡೆ. ರಾಮಾಯಣ ನಮ್ಮ ಜಗತ್ತಿನ, ಅದರಲ್ಲೂ ಭಾರತದ ಆದಿಕಾವ್ಯ. ಅದು ಸಂಸ್ಕೃತ ಭಾಷೆಯಲ್ಲಿ ಲಿಪಿಯಲ್ಲಿ ಲೀಪಿಯವಾಗಿದೆ. ಅದನ್ನ ಬರೆದಂಥವ್ರು ಆದಿಕವಿ ವಾಲ್ಮೀಕಿಗಳು. ಅವರನ್ನ ಆದಿಕವಿ ಅಂತ ಹೇಳ್ತಾರೆ. ರಾಮಾಯಣವನ್ನ ಆದಿ ಕಾವ್ಯ ಅಂತ ಹೇಳಿ ಭಾರತೀಯರು ನಾವು ಗುರುತಿಸ್ತೀವಿ. ಅದು ಇವತ್ತು ಜಗತ್ತಿನ ಸುಮಾರು ನಲವತ್ನಾಲ್ಕು ಭಾಷೆಗಳಿಗೆ ತರ್ಜುಮೆ ಆಗಿರ್ತಕ್ಕಂಥ ಒಂದು ಕೃತಿ. ಅದನ್ನ ಬರಿಬೇಕಾದ್ರೆ ರಾಮನ ವನವಾಸ ನಮಗೆಲ್ಲ ಗೊತ್ತಿದೆ. ರಾಮ ವನವಾಸವನ್ನ ಮಾಡ್ತಾ ಸೀತಾಪಹರಣವನ್ನ ಮಾಡಿದಂತಹ ರಾವಣನನ್ನ ಹುಡುಕಿಕೊಂಡು ಅವನು ಇಡೀ ಭಾರತವನ್ನ ಸುತ್ತಬೇಕಾದ್ರೆ ನಮ್ಮ ಕನ್ನಡ ನಾಡಿನ ಕಿಷ್ಕಿಂಧಾ ಪರ್ವತ ಶ್ರೇಣಿಗೆ ಬರ್ತಾನೆ. ನಮ್ಗೆಲ್ಲ ಗೊತ್ತಿದೆ, ಅವತ್ತಿನ ಕಿಷ್ಕಿಂಧೆ ಇವತ್ತಿನ ಹಂಪಿ ಅಥವಾ ಹಂಪೆ. ಅಲ್ಲಿಗೆ ಬಂದಾಗ ಅಲ್ಲಿ ವಾಲಿ ಸುಗ್ರೀವರ ಭೇಟಿಯಾಗತ್ತೆ. ಸುಗ್ರೀವನ ಸಖ್ಯವನ್ನ ಪಡ್ಕೊಳ್ತಾನೆ. ಅದರಲ್ಲಿದ್ದಂತಹ ವಾನರ ಪ್ರಮುಖ ಆಂಜನೇಯನನ್ನ ಭೇಟಿ ಮಾಡ್ತಾರೆ. ಆಂಜನೇಯನಿಂದ ಅಂಗದ ಇತ್ಯಾದಿಗಳೆಲ್ಲರನ್ನು ಸೇರಿಸಿಕೊಂಡು ಸಮುದ್ರ ಲಂಘನವನ್ನ ಮಾಡಿ ಸೀತೆಯನ್ನ ತಂದು ರಾಮನಿಗೆ ಒಪ್ಪಿಸುವ ಕಥೆ ನಮ್ಗೆಲ್ಲ ಗೊತ್ತಿದೆ. ಹಾಗಾಗಿ ರಾಮನ ಭಂಟನಾಗಿ ಹನುಮಂತ ಕನ್ನಡದ ಕಿಷ್ಕಿಂಧಾ ಪರ್ವತ ಹಂಪಿಯಲ್ಲಿದ್ದಂಥವನು ನಮ್ಮ ಕನ್ನಡ ನಾಡಿಗೂ ಮತ್ತೆ ಭಾರತದ ಶ್ರೀರಾಮನಿಗೂ ಅಂಟು ನಂಟು ಉಂಟು ಅಂತಕ್ಕಂಥದ್ದು ಗೊತ್ತಾಗುತ್ತೆ. ಆನಂತರ ಎರಡನೇ ಮಹಾಕಾವ್ಯ ಬಂತು ಮಹಾಭಾರತ. ಅದು ಕೌರವರ ಪಾಂಡವರ ಕಥೆ. ಅದು ಕೂಡ ಅಲ್ಲಿಂದಲೂ ಕೂಡ ಪಾಂಡವರು ವನವಾಸಕ್ಕೆ ಬಂದಾಗ ಅವರು ಒಂದು ವರ್ಷ ಅಜ್ಞಾತವಾಸದಲ್ಲಿ ಇರ್ತಾರೆ ಅಂತ ನಮಗೆ ಗೊತ್ತಿದೆ. ಅದನ್ನ ಕಳೀಲಿಕ್ಕೂ ಕೂಡ ಅವರು ಅನೇಕ ರಾಜ್ಯಗಳಲ್ಲಿ, ಕಾಡು ಮೇಡುಗಳಲ್ಲಿ, ಬೆಟ್ಟಗಳಲ್ಲಿ, ಗುಡ್ಡಗಳಲ್ಲಿ, ಗುಹೆಗಳಲ್ಲಿ ವಾಸ ಮಾಡಿದ್ರು ಅಂತ ಹೇಳ್ತೀವಿ. ಹಾಗಾಗಿ ಕೋಲಾರ ಪಕ್ಕದಲ್ಲಿರ್ತಕ್ಕಂಥ ಒಂದು ಬೆಟ್ಟವನ್ನ ಅವರು ಆಶ್ರಯವನ್ನ ಪಡ್ಕೊಂಡು ಅಲ್ಲಿ ಬಕಾಸುರ ಅಂತಕ್ಕಂಥ ಒಬ್ಬ ರಾಕ್ಷಸ ಇದ್ದ. ಅವನು ಯಾರು ಏನನ್ನೂ ಬಿಡ್ತಿರ್ಲಿಲ್ಲ, ಎಲ್ಲವನ್ನೂ ತಿಂತಾ ಇದ್ದ. ಪ್ರತಿನಿತ್ಯ ಒಂದು ಕುಟುಂಬದ ಒಂದು ಮನರನ್ನ ಅವರಿಗೆ ಸಿಗ್ತಕ್ಕಂಥ ಎಲ್ಲವನ್ನ ಅವನು ತಿಂತಾ ಇದ್ದ ಅಂತ ಹೇಳಿ ಕೊನೆಗೆ ಭೀಮನ ಸರತಿ ಬಂದಾಗ ಆ ರಾಕ್ಷಸನನ್ನ ಕೊಂದದ್ದು ನಮ್ಮ ಕನ್ನಡ ನಾಡಿನ ಕೋಲಾರ ಸಮೀಪದ ಒಂದು ಗುಡಿಯಲ್ಲಿ ಅಂತಕ್ಕಂಥದ್ದು ಒಂದು ಇತಿಹಾಸ. ಇವನ್ನೆಲ್ಲ ಗಣನೆಗೆ ತೆಗೆದುಕೊಂಡು ನಾವು ಇತಿಹಾಸ ಇಷ್ಟು ಸಾಕು. ಇನ್ನ ಎರಡೂವರೆ ಸಾವಿರ ಇತಿಹಾಸಗಳಲ್ಲಿ ನಮ್ಗೆ ಲಭ್ಯವಾಗ್ತಕ್ಕಂಥದ್ದು ಪ್ರಪ್ರಥಮ ಶಾಸನ ಅಂತ ಹೇಳಿ ಏನು ಹಲ್ಮಿಡಿ ಶಾಸನ ಅಂತ ಕ್ರಿಸ್ತಶಕ ನಾಲ್ಕುನೂರ ಐವತ್ತರ ಆ ಒಂದು ಶಾಸನ, ಅದು ಕದಂಬ ಶಾಸನ ತ್ರಿಪದಿಯಲ್ಲಿ ರಚನೆಯಾಗಿದೆ ಅಂತಕ್ಕಂಥದ್ದನ್ನ ನಾವು ಗಮನಿಸ್ಬೇಕು. ಅದಾದ ನಂತರ ಏಳನೇ ಶತಮಾನದಲ್ಲಿ ಒಂದು ಶತಮಾನ ಒಂದು ಶಿಲಾಶಾಸನ ಬರುತ್ತೆ, ಅದನ್ನ ನಾನು ಬಿಟ್ಬಿಡ್ತೀನಿ. ಒಂಬತ್ತನೇ ಶತಮಾನದಲ್ಲಿ ಕವಿರಾಜ ಮಾರ್ಗ ಎನ್ನುವ ಒಂದು ಲಕ್ಷಣ ಗ್ರಂಥ, ಅದನ್ನ ಲಾಕ್ಷಣಿಕ ಗ್ರಂಥ ಅಂತ ಹೇಳ್ತಾರೆ. ಅದನ್ನ ಅಮೋಘ ವರ್ಷ ನೃಪತುಂಗನ ಕಾಲದಲ್ಲಿದ್ದಂತಹ ಶ್ರೀ ವಿಜಯ ಎನ್ನುವ ಒಬ್ಬ ಕವಿ ಬರೆದ ಅಂತ ಹೇಳ್ತಾರೆ. ಅವನ ಕಾವ್ಯವನ್ನ ಎರಡು ಮೂರು ಶ್ಲೋಕಗಳು ನಮ್ಮ ಕನ್ನಡ ನಾಡು ಒಂಬತ್ತನೇ ಶತಮಾನದಲ್ಲಿ, ಅಂದ್ರೆ ಇಲ್ಲಿ ಸಾವಿರದ ನೂರು ನೂರೈವತ್ತು ವರ್ಷಗಳ ಹಿಂದೆ ಅಂತ ಅಂದುಕೊಳ್ಳೋಣ. ನಮ್ಮ ಕನ್ನಡ ನಾಡು ಇವತ್ತಿನ ಇದ್ದಿದ್ದಕ್ಕೂ ಇನ್ನು ಎಷ್ಟಿತ್ತು ಅನ್ನೋದನ್ನ ಕನ್ನಡಿಗರು ಎಲ್ಲೆಲ್ಲಿ ವ್ಯಾಪಿಸಿದ್ರು ಅಂತ ಹೇಳ್ತಾನೆ. ಕಾವೇರಿಯಿಂದ ಮಾ ಗೋದಾವರಿ ವರಮಿರ್ದ ನಾಡದ ಕನ್ನಡದೊಳ್ ಭಾವಿಸಿದ ಜನಪದಂ ವಸುಧಾ ವಳಯ ವಿಲೀನ ವಿಷದ ವಿಶೇಷಂ ಅಂತ ಹೇಳಿ ನಮ್ಮ ಇವತ್ತಿನ ಕಾವೇರಿ ನದಿ ಏನ್ ಹರಿತಾ ಇದ್ದಾಳೆ ನಮ್ಮ ತಾಯಿ ಕಾವೇರಿ ನದಿಯ ಭೂಪ್ರದೇಶದಿಂದ ಗೋದಾವರಿ ಅಂತಂದ್ರೆ ಅದು ಒರಿಸ್ಸಾ ಹತ್ರತ್ರ ಬರುತ್ತೆ, ಮಧ್ಯಪ್ರದೇಶವನ್ನ ಮೀರಿ ಮಹಾರಾಷ್ಟ್ರವನ್ನ ಮೀರಿ ಬಂತಿರ್ತಕ್ಕಂಥದ್ದು. ಅಲ್ಲಿಯವರೆಗೂ ಕನ್ನಡ ನಾಡಿನ ವ್ಯಾಪ್ತಿ ಇತ್ತು, ಭೂಪ್ರದೇಶ ಇತ್ತು. ಆ ನಂತರ ಯಾವ್ಯಾವುದೋ ಕಾರಣಗಳಿಂದ ಅವೆಲ್ಲ ಪ್ರದೇಶಗಳು ನಮ್ಮನ್ನ ಬಿಟ್ಟು ಹೋಗಿ ಇವತ್ತು ಈಗಿರ್ತಕ್ಕಂಥ ಒಂದು ಆ ಸುಮಾರು ಮೂವತ್ತು ಮೂವತ್ತೊಂದು ಜಿಲ್ಲೆಗಳನ್ನ ಉಳ್ಕೊಂಡಿರ್ತಕ್ಕಂಥ ನಮ್ಮ ಕನ್ನಡ ನಾಡು. ಇನ್ನೂ ಮುಂದಕ್ಕೆ ಹೇಳಬೇಕು ಅಂದ್ರೆ ಒರಿಸ್ಸಾದವರೆಗೂ ಕನ್ನಡಿಗರಿದ್ರು. ಇವತ್ತಿನ ಇನ್ನೂ ಒಂದು ವಿಶೇಷ ಅಂದ್ರೆ ನಮ್ಮ ಎಂ ಚಿದಾನಂದ ಮೂರ್ತಿ ಅವರು ಒಂದು ಕಡೆ ಹೇಳ್ತಾರೆ, ಇವತ್ತಿನ ಏನು ನೇಪಾಳ ಅಂತಕ್ಕಂಥದ್ದಿದೆ, ಅಲ್ಲಿ ಆ ಪಶುಪತಿನಾಥ ದೇವಾಲಯದ ಅರ್ಚಕರು ಕೂಡ ನಮ್ಮ ಕನ್ನಡದವರು ಅಂದದು. ಇವತ್ತು ಕೂಡ ಅವರು ಅಲ್ಲಿ ಅರ್ಚಕರನ್ನ ಹೋಗಿ ಕೇಳಿದ್ರೆ ಚಿದಾನಂದ ಮೂರ್ತಿ ಅವರನ್ನ ಸಂದರ್ಶನ ಮಾಡಿ ಬಂದರೆ, ನಮ್ಮ ಸಿ ಎಚ್ ಮುನಿದೇವರು ಕೂಡ ಅವರು ಪ್ರವಾಸಕ್ಕೆ ಹೋದಾಗ ಅವರನ್ನ ಮಾತನಾಡಿಸಿ ಬಂದಿರ್ತಕ್ಕಂಥದ್ದು, ಅವರು ಕನ್ನಡದ ಅರ್ಚಕರು ಅನ್ನೋದನ್ನ ನಮ್ಮ ನಾಣ್ಯದೇವ ಅಂತ ಒಬ್ಬ ರಾಜ ಇಲ್ಲಿಂದ ಕನ್ನಡ ನಾಡಿನಿಂದ ನೇಪಾಳದವರೆಗೂ ಹೋಗಿ ಪಶುಪತಿನಾಥ ದೇವಾಲಯದ ಅರ್ಚಕರನ್ನ ನೇಮಿಸಿ ಬಂದವನೇ ಅಂತಕ್ಕಂಥದ್ದನ್ನು ಕೂಡ ನಾವು ಗಮನಕ್ಕೆ ತಂದಾಗ ಇಡೀ ಭಾರತದ ಪ್ರಮುಖ ರಾಜ್ಯಗಳಲ್ಲಿ, ಊರುಗಳಲ್ಲಿ, ಆ ಪಟ್ಟಣಗಳಲ್ಲಿ ನಮ್ಮ ಕನ್ನಡಿಗರು ನೆಲೆಸಿದ್ರು ಅನ್ನೋದು ಒಂದು ಇತಿಹಾಸ. ಅದಾದ ನಂತರ ಹತ್ತನೇ ಶತಮಾನಕ್ಕೆ ನಾನು ಬೇಗ ಬೇಗ ಬಂದ್ಬಿಟ್ಟು ನನ್ನ ಕಾವ್ಯದ ಪರಿಚಯಗಳನ್ನು ಮಾಡ್ಕೊಳ್ತಾ ಹೋಗ್ತೀನಿ. ಹತ್ತನೇ ಶತಮಾನದಲ್ಲಿ ಪಂಪ, ರನ್ನ, ಪೊನ್ನ ಈ ಮೂವರು ಕವಿಗಳು ಮುಖ್ಯವಾಗಿ ಕಾಣಿಸ್ಕೊಳ್ತಾರೆ. ಅವರ ಕಾವ್ಯಗಳೇ ಲಭ್ಯವಾಗಿ ನಮ್ಗೆ ಇವತ್ತು ಒಂದು ಸಾವಿರ ವರ್ಷಗಳ ಒಂದು ಇತಿಹಾಸ ಮಾತ್ರ ನಮಗೆ ಕಾವ್ಯಗಳಲ್ಲಿ ಗ್ರಂಥ ರೂಪದಲ್ಲಿ ತೋರಿಸಿರ್ತಕ್ಕಂಥದ್ದು. ಒಂಬತ್ತನೇ ಶತಮಾನದ ಕವಿರಾಜ ಮಾರ್ಗವೂ ಸೇರಿದಂತೆ ಅಲ್ಲಿ ಪಂಪ ಬಂದಂತಹ ವಿಕ್ರಮಾರ್ಜುನ ವಿಜಯ ಅಥವಾ ಪಂಪ ಭಾರತ, ಇನ್ನೊಂದು ಪುರಾಣ ಗ್ರಂಥವನ್ನ ಬರೀತಾನೆ ಆದಿಪುರಾಣ. ಆನಂತರ ಜನ್ ರನ್ನ ಬರ್ತಾನೆ, ಅವನು ಗದಾಯುದ್ಧ ಕಾವ್ಯವನ್ನ ಮಹಾಭಾರತವನ್ನ ಆಧರಿಸಿ ಪಂಪನನ್ನ ಆಧರಿಸಿ ಬರೀತಾನೆ. ಆನಂತರ ಅಜಿತನಾಥ ಪುರಾಣ ಅಂತಕ್ಕಂಥದ್ದನ್ನ ಕಾವ್ಯವನ್ನ ಅವನು ಪುರಾಣ ಗ್ರಂಥವನ್ನು ಬರೀತಾನೆ. ಆನಂತರ ಬಂದಂತಹ ಪೊನ್ನ, ಇವರೆಲ್ಲರೂ ಕೂಡ ಜೈನ ಕವಿಗಳಾಗಿ ಜೈನ ಸಾಹಿತ್ಯವನ್ನೇ ಹೆಚ್ಚಾಗಿ ಬರೀತಾರೆ. ಅದು ಹಳಗನ್ನಡದಲ್ಲಿ ರಚನೆ ಆಗಿರ್ತಿತ್ತು. ಆದ್ರೆ ಜನಸಾಮಾನ್ಯರನ್ನು ಮುಟ್ಲಿಲ್ಲ ಆ ಕಾವ್ಯಗಳು. ವಿದ್ವಾಂಸರನ್ನ, ರಾಜಮನ್ನಣೆಯನ್ನ ಪಡೆದವರನ್ನು ಮಾತ್ರ ಮುಟ್ತಾ ಇತ್ತು. ಅದಾದ ನಂತರ ಹನ್ನೊಂದನೇ ಶತಮಾನಕ್ಕೆ ಬಂದಾಗ ನಮ್ಮ ಜೇಡರ ದಾಸಿಮಯ್ಯನವರ ವಚನ ಪರಂಪರೆ ನಮಗೆ ಕನ್ನಡ ನಾಡಿನಲ್ಲಿ ಲಭ್ಯವಾಗುತ್ತೆ. ಅದನ್ನ ನಡೆಸಿಕೊಟ್ಟಂತವರು ಶರಣರು, ಶರಣೆಯರು. ಅದಾದ ನಂತರ ಜೇಡರ ದಾಸಿಮಯ್ಯ ಹಾಕಿದಂತಹ ಮೊಟ್ಟ ಮೊದಲ ಕಾವ್ಯಗಳು ಅದು ವಚನಗಳಿಂದ ಆರಂಭವಾಯಿತು. ಹಳಗನ್ನಡನ ಓದದೆ ಬರೆಯದೇ ಇದ್ದಂತಹ ಜನಸಾಮಾನ್ಯರೂ ಕೂಡ ವಚನಗಳನ್ನು ರಚನೆ ಮಾಡುವಷ್ಟರ ಮಟ್ಟಿಗೆ ಕನ್ನಡ ನಡುಗನ್ನಡದ ರೂಪವನ್ನು ತಾಳಿ ಬಂತು. ಅಲ್ಲಿ ವಚನ ಸಾಹಿತ್ಯ ಹನ್ನೊಂದು ಹನ್ನೆರಡನೇ ಶತಮಾನದಲ್ಲಿ ಸಮೃದ್ಧವಾಗಿ ರಚನೆ ಆಯಿತು. ಬಸವಾದಿ ಪ್ರಮಥರು, ಅಕ್ಕಮಹಾದೇವಿ, ಅಲ್ಲಮಪ್ರಭು, ಚನ್ನಬಸವಣ್ಣ, ಸಿದ್ದರಾಮೇಶ್ವರರು, ಡೋಹರ ಕಕ್ಕಯ್ಯ, ಮಾದರ ಚೆನ್ನಯ್ಯ, ಸತ್ಯಕ್ಕ, ಎಷ್ಟು ಜನ ಬಂದ್ರು ಅಂದ್ರೆ ಏಳ್ನೂರ ಎಪ್ಪತ್ತೇಳು ಅಮರಗಣಗಳು ಅಂತ ಹೇಳ್ತಾರೆ. ಸುಮಾರು ಮುನ್ನೂರಕ್ಕೂ ಹೆಚ್ಚು ಶರಣೆಯರು. ಅದರಲ್ಲಿ ಸಿಕ್ಕಿರ್ತಕ್ಕಂಥದ್ದು ಮೂವತ್ತ ಮೂರು ಶರಣೆಯರ ವಚನಗಳು ನಮಗೆ ಲಭ್ಯವಾಗಿದ್ದಾವೆ. ಆ ಒಂದೊಂದು ವಚನಗಳನ್ನ ನೋಡ್ತಾ ಹೋದ್ರೆ ಒಂದೊಂದು ಗಂಟೆ ಮಾತಾಡ್ಬೋದು. ಅಷ್ಟು ವಿಷಯಗಳನ್ನ ಕೂಡಿರ್ತಕ್ಕಂಥ ವಚನ ಸಾಹಿತ್ಯ ಪರಂಪರೆ ಹನ್ನೊಂದು ಹನ್ನೆರಡನೇ ಶತಮಾನದಲ್ಲಿ ರಚನೆ ಆಯ್ತು. ಅದಾದ ನಂತರ ಹೊಸಗನ್ನಡದ ತಿರುಗಿದಾಗ ಅಲ್ಲಿ ಹರಿಹರನ ರಗಳೆ, ಅದು ಕೂಡ ನಡುಗನ್ನಡವಾಗಿ ಬರುತ್ತೆ, ಹಳಗನ್ನಡದಂತೆ ಇರುತ್ತೆ. ಅವನು ಹರಿಹರ ರಗಳೆ ಛಂದಸ್ಸಿನಲ್ಲಿ, ನಮ್ಮ ಅಚ್ಚ ಕನ್ನಡದ ಛಂದಸ್ಸು ರಗಳೆ, ಅದನ್ನ ಕುರಿತು ನೂರ ಆರು ಕಾವ್ಯಗಳನ್ನ ಅವನು ರಗಳೆಗಳಲ್ಲಿಯೇ ಬರೀತಾನೆ. ಮತ್ತೆ ಗಿರಿಜಾ ಕಲ್ಯಾಣ ಎನ್ನುವ ಚಂಪೂ ಕಾವ್ಯವನ್ನು ಕೂಡ ಬರೀತಾನೆ ಹರಿಹರ. ಆ ನಂತರ ಅವನ ಸೋದರಳಿಯನಾಗಿರ್ತಕ್ಕಂಥ ರಾಘವಾಂಕ, ಅವನು ಷಟ್ಪದಿ ಬ್ರಹ್ಮ ಅಂತ ಕರೆಸ್ಕೊಳ್ತಾನೆ. ಅದು ಕೂಡ ಅಚ್ಚಗನ್ನಡದ ಛಂದಸ್ಸಿನ ಒಂದು ಕಾವ್ಯವಾಗಿ ಆರು ಕೃತಿಗಳನ್ನ ರಚನೆ ಮಾಡ್ತಾನೆ. ಅದರಲ್ಲಿ ಸತ್ಯ ಹರಿಶ್ಚಂದ್ರ ಕಾವ್ಯ ಬಹಳ ಪ್ರಮುಖವಾಗಿರ್ತಕ್ಕಂಥದ್ದು. ಸಿದ್ದರಾಮೇಶ್ವರ ಪುರಾಣ, ಸೋಮೇಶ್ವರ ಚರಿತೆ, ಹರಿಹರ ಮಹತ್ವ, ಶರಭ ಚಾರಿತ್ರ್ಯ ಇನ್ನು ಮುಂತಾದ ಕೃತಿಗಳನ್ನ ಬರೀತಾನೆ. ಅದರಲ್ಲಿಯೂನೇ ರಾಘವಾಂಕ ಹರಿಹರನ ಅಕ್ಕನ ಮಗ ಅಂತಲೂ ಕೂಡ ಹೇಳ್ತಾರೆ. ಹಾಗಾಗಿ ಹರಿಹರ ಮತ್ತು ರಾಘವಾಂಕರು ಅಚ್ಚ ಕನ್ನಡವನ್ನ ಬೆಳೆಸಿದಂತಹ ಇಬ್ಬರು ಧೀಮಂತ ವ್ಯಕ್ತಿಗಳು ಅಂತ ಹೇಳ್ಬೋದು. ಹರಿಹರನ ಕಾವ್ಯಗಳು ಶಿವ ಶಿವ ಸಂಭ್ರಮಕ್ಕೆ ಮೀಸಲಾದ್ರೆ, ರಾಘವಾಂಕ ರಾಜನನ್ನ ಮೆಚ್ಚಿಸಿ ಮೆಚ್ಚಿದಂದ್ರೆ ರಾಜನ ಕಾವ್ಯವನ್ನ ಹರಿಶ್ಚಂದ್ರನ ಸತ್ಯವೇ ಆ ಸೌಂದರ್ಯ, ಸೌಂದರ್ಯವೇ ಸತ್ಯ ಅನ್ನೋದನ್ನ ಅವನು ಸಾಕ್ಷೀಕರಿಸ್ತಾ ಹೋಗ್ತಾನೆ ರಾಘವಾಂಕ. ಅಲ್ಲಿಂದ ಮುಂದೆ ಬಂದಂತಹ ಅನೇಕ ಕವಿಗಳು ನಮ್ಮ ಕನ್ನಡ ಸಾಹಿತ್ಯದಲ್ಲಿ ಬರ್ತಾ ಹೋಗ್ತಾರೆ. ಅಲ್ಲಿ ಶರಣರು ಆದ್ಮೇಲೆ ಹರಿಹರ ರಾಘವಾಂಕ ಆದ್ಮೇಲೆ ಹದಿನಾಲ್ಕು ಹದಿನೈದನೇ ಶತಮಾನದಲ್ಲಿ ಬಂದಂತಹ ಕುಮಾರವ್ಯಾಸ. ನಾವಿವತ್ತು ಏನು ಹಳಗನ್ನಡದಲ್ಲಿ ನಮ್ಮ ಷಟ್ಪದಿ, ಅದು ಕೂಡ ಭಾಮಿನಿ ಷಟ್ಪದಿಯಲ್ಲಿ ಬರಿತಾ ಹೋಗ್ತಾನೆ. ಆ ಕಾವ್ಯವನ್ನು ಹತ್ತು ಪರ್ವಗಳಲ್ಲಿ ಮಹಾಭಾರತವನ್ನ ಭಾಮಿನಿ ಷಟ್ಪದಿಯಲ್ಲಿ ಬರಿತಾ ಕುವೆಂಪುರವರು ಹರಿಹರನನ್ನೇ ಕುರಿತು ಒಂದ್ ಕಡೆ ಒಂದ್ ಮಾತು ಹೇಳ್ತಾರೆ. ಕುಮಾರವ್ಯಾಸನು ಹಾಡಿದನೆಂದರೆ ಕಲಿಯುಗ ದ್ವಾಪರವಾಗುವುದು, ಭಾರತ ಕಣ್ಣಲ್ಲಿ ಕುಣಿಯುವುದು, ಮೈಯಲ್ಲಿ ಮಿಂಚಿನ ಹೊಳೆ ತುಳುಕಾಡುವುದು, ಕವಿ ಹುಚ್ಚಾಗುವನು ಕಲಿಕೆಚ್ಚಾಗುವನು. ಆ ಕುಮಾರವ್ಯಾಸನ ಕಾವ್ಯವನ್ನ ಓದ್ತಾ ಇದ್ರೆ ರೂಪಕ ಸಾಮ್ರಾಜ್ಯ ಚಕ್ರವರ್ತಿ ಅಂತ ಅವನನ್ನ ಕರೀತಾರೆ. ಹಾಗೆ ಕುಮಾರವ್ಯಾಸ ಕೊಡ್ತಾನೆ. ಅದಾದ ನಂತರ ಲಕ್ಷ್ಮೀಶ ಜೈಮಿನಿ ಭಾರತವನ್ನ ಕೊಡ್ತಾನೆ. ಮತ್ತೆ ರತ್ನಾಕರ ಅಂತಕ್ಕಂಥ ವರ್ಣಿ, ರತ್ನಾಕರ ವರ್ಣಿ ಭರತೇಶ ವೈಭವವನ್ನ ಜೈನ ಕಾವ್ಯವನ್ನ ಕೊಡ್ತಾನೆ. ಅದು ಸಾಂಗತ್ಯದಲ್ಲಿ ಕನ್ನಡ ಛಂದಸ್ಸಲ್ಲಿ ಬರುತ್ತೆ. ಅದಾದ ನಂತರ ಸರ್ವಜ್ಞ ಮೂರ್ತಿಯ ತ್ರಿಪದಿಗಳು, ಅವುಗಳಿಗೆ ಮೂರು ಮೂರು ಸಾಲುಗಳ ತ್ರಿಪದಿ ಎಷ್ಟು ಸರಳವಾಗಿ ಬರ್ತವೆ ಅಂದ್ರೆ, ಅನ್ನವನ್ನು ಇಕ್ಕುವುದು ನನ್ನಿಯನ್ನು ನುಡಿಯುವುದು ಅನ್ನಂತೆ ಪರರರ ಬಗೆದೊಡೆ ಕೈಲಾಸ ಭಿನ್ನಾಣ ವಕ್ಕು ಸರ್ವಜ್ಞ. ಸರಳವಾದ ಮೂರು ಮೂರು ಸಾಲುಗಳಲ್ಲಿ ಬರಿತಾ ಹೋಗ್ತಾನೆ ಸರ್ವಜ್ಞ. ನಾಲ್ಕು ಸಾವಿರಕ್ಕೂ ಹೆಚ್ಚು ತ್ರಿಪದಿಗಳು ಇವತ್ತು ನಮಗೆ ಲಭ್ಯವಾಗಿದ್ದಾವೆ ಅಂತ ಹೇಳ್ತಾರೆ. ಆದ್ರೆ ಸರ್ವಜ್ಞ ಅಷ್ಟು ಚಿಕ್ಕ ಚಿಕ್ಕ ಪದ್ಯಗಳಲ್ಲಿ ಏನೇ ಬೆಟ್ಟದಷ್ಟು ವರ್ಣನೆಯನ್ನ ತುಂಬತಕ್ಕಂಥ ಒಬ್ಬ, ಆ ಆಡು ಮುಟ್ಟದ ಸೊಪ್ಪಿಲ್ಲ, ಸರ್ವಜ್ಞ ಮೂರ್ತಿ ಹೇಳದ ಸಾಹಿತ್ಯದ ಪ್ರಕಾರವಿಲ್ಲ ಅಂತ ಹೇಳ್ಬೋದು. ಅವನು ಸರ್ವಜ್ಞ ಮೂರ್ತಿ. ಅದಾದ ನಂತರ ಹದಿನೆಂಟನೇ ಶತಮಾನಕ್ಕೆ ನಾವೇನಾದ್ರು ಬಂದ್ರೆ ನಮ್ಮ ಮೈಸೂರು ಒಡೆಯರ ಕಾಲದ ಸಾಹಿತ್ಯವು ಕೂಡ ಕನ್ನಡ ಸಾಹಿತ್ಯದಲ್ಲಿ ಪ್ರಮುಖವಾಗಿ ಬಂದಿದೆ. ಅಲ್ಲಿ ಆ ಕೆಂಪು ನಾರಾಯಣ ಅಂತಕ್ಕಂಥ ಒಬ್ಬ ಕವಿ ಬರ್ತಾನೆ, ಚಿಕ್ಕವೀರ ರಾಜೇಂದ್ರ ಕವಿಯನ್ನ ಬರ್ತಾರೆ, ರಾಜರಹಾರರು ಕೂಡ ಅಲ್ಲಿ ಮೈಸೂರು ಒಡೆಯರು ಕೂಡ ಕಾವ್ಯಗಳನ್ನ ಬರಿತಾ ಇದ್ರು, ಸಂಕೀರ್ತನೆಗಳನ್ನ ಬರಿತಾ ಇದ್ರು. ಇದರ ಮಧ್ಯೆ ಒಂದ್ ಮರ್ತ್ಬಿಟ್ಟೆ ನಾನು, ಕನಕದಾಸರು ಮತ್ತು ಪುರಂದರದಾಸರು ಹದಿನಾಲ್ಕು ಹದಿನೈದನೇ ಶತಮಾನದಲ್ಲಿ ಬರ್ತಾರೆ. ಅವರು ಕೂಡ ಅವರು ಕೀರ್ತನೆಗಳನ್ನ ನೋಡಿ, ಹನ್ನೆರಡನೇ ಶತಮಾನದಲ್ಲಿ ಶರಣರು ವಚನಗಳನ್ನ ರಚನೆ ಮಾಡಿ ಶಿವನ ಪಾರಮ್ಯವನ್ನ ಮೆರೆದ್ರೆ, ಹದಿನಾಲ್ಕು ಹದಿನೈದನೇ ಶತಮಾನದಲ್ಲಿ ಕನಕದಾಸರು ಪುರಂದರದಾಸರು ದಾಸ ಪರಂಪರೆಯಲ್ಲಿ ಕೀರ್ತನೆಗಳನ್ನ ಬರೆದು ಅವರು ವಿಷ್ಣುವನ್ನ, ನಾರಾಯಣನನ್ನ, ಕೇಶವನನ್ನ, ಮುಕುಂದನನ್ನ, ಮಾಧವನನ್ನ ಅವರು ಕೀರ್ತನೆಗಳಲ್ಲಿ ಹಿಡಿದಿಡ್ತಾ ಹೋಗ್ತಾರೆ. ಅವು ಕೂಡ ಅಚ್ಚ ಕನ್ನಡದ ಪದ್ಯಗಳಾಗಿ ಮುಂದುವರಿತವೆ. ಇದಾದ ನಂತರ ಒಡೆಯರ ಕಾಲದಲ್ಲಿ ಸಂಚಿ ಹೊನ್ನಮ್ಮ ಅಂತ ಒಬ್ಬಳ ತಾಯಿ, ಅವಳು ಮಹಾರಾಜರ ಆಸ್ಥಾನದಲ್ಲಿ ಈ ಮಹಾರಾಜರಿಗೆ ಎಲೆ ಎಲೆ ಅಡಿಕೆಯನ್ನ ಮಡಿಚಿ ಕೊಡ್ತಕ್ಕಂಥದ್ದು ಆ ಒಂದು ಕಾಯಕವನ್ನ ಮಾಡ್ತಾ ಇದ್ದವಳು ಸಂಚಿ ಅಂತ ಹೇಳ್ತಾರೆ. ಸಂಚಿಯ ಹೊನ್ನಮ್ಮ ಅಂತಲೇ ಆಕೆಗೆ ಬರುತ್ತೆ. ಹದಿಬದೆಯ ಧರ್ಮ ಎನ್ನುವ ಒಂದು ಪುಟ್ಟ ಕಾವ್ಯವನ್ನ ಅವಳು ಚೌಪದಿಯಲ್ಲಿ ಬರಿತಾ ಹೋಗ್ತಾರೆ. ಅದು ಸಾಂಗತ್ಯದಲ್ಲಿ ಬರಿತಾಳೆ, ಚೌಪದಿ ನಾಲ್ಕು ಸಾಲು ಪದ್ಯ. ಅಲ್ಲಿ ಹೆಣ್ಣು ಮಕ್ಕಳನ್ನೇ ವಿಶೇಷವಾಗಿ ಆಕೆ ಎತ್ತಿ ಹಿಡಿದು ಆ ಕುವರನಾದೊಡೆ ಬಂದ ಕುಂದೇನದರಿಂತೆ, ಕುವರಿಯಾದೊಡೆ ಅದೇನು ತಪ್ಪಾ, ಹೆಣ್ಮಕ್ಳೇ ಬೇಕು ಅಂತ ಯಾಕೆ, ನಾವು ಗಂಡು ಮಕ್ಕಳೇ ಬೇಕು ಅಂತ ಯಾಕಂತೀರಿ? ಹೆಣ್ಣು ಮಕ್ಕಳು ಪೆಣ್ಣಲ್ಲವೇ ನಮ್ಮನ್ನೆಲ್ಲ ಹೆತ್ತ ತಾಯಿ, ಪೆಣ್ಣಲ್ಲವೇ ಹಡೆದವಳು, ಪೆಣ್ಣು ಪೆಣ್ಣೆಂದೇಕೆ ಬೀಳು ಕಳೆವರು, ಕಣ್ಣು ಕಾಣದ ಗಾವಿಲರು ಅಂತ ಹೇಳಿ ಹೆಣ್ಣಿಗೆ ಮಹತ್ವವನ್ನ ಕೊಟ್ಟಂತಹ ಸಂಚಿ ಹೊನ್ನಮ್ಮನನ್ನ ನಾವು ಭಾಷಾಶಾಸ್ತ್ರದಲ್ಲಿ ನೆನಪಿಟ್ಕೊಳ್ಬೇಕು. ಅದಾದ ನಂತರ ಹದಿನೆಂಟರ ಅಂತ್ಯ ಹತ್ತೊಂಬತ್ತು ಇಪ್ಪತ್ತನೇ ಶತಮಾನದಲ್ಲಿ ಬಂದಾಗ ನಮ್ಗೆ ಬ್ರಿಟಿಷರು ಆಂಗ್ಲ ನಾಡಿನಿಂದ ಬಂದವರು ಎಲ್ಲ ಭಾರತದ ಭಾಷೆಗಳ ಮೇಲೆ ಆಂಗ್ಲ ಭಾಷಾ ಪ್ರಭಾವವನ್ನ ಬಿತ್ತುತ್ತಾ ಬಂದ್ರು. ಅದು ಒಂದು ರೀತಿಯಲ್ಲಿ ವರವೂ ಆಯ್ತು, ಇನ್ನೊಂದು ರೀತಿಯಲ್ಲಿ ಶಾಪವೂ ಆಯ್ತು, ಗೊತ್ತಿಲ್ಲ. ಇವತ್ತು ಆಂಧ್ರ ಆಂಗ್ಲ ಭಾಷೆಯ ಪ್ರಭಾವ ಎಷ್ಟಾಗಿದೆ ಅಂತಂದ್ರೆ ಎಲ್ಲ ಕಾನ್ವೆಂಟ್ ಮಯವಾದಂತಹ ಭಾಷೆಗಳ ಶಾಲೆಗಳು ಒತ್ತಿಕೊಂಡು ಆಯಾಯ ಪ್ರದೇಶದ ಮಾತೃಭಾಷೆ ಇರ್ತಕ್ಕಂತಹ ಭಾಷೆಗಳನ್ನ ಒಂದು ರೀತಿ ತುಳಿದು ಆಂಗ್ಲ ಭಾಷೆಯೇ ಮೇಲೆ ಬಂದಿತು. ಇದು ಮುದ್ರಣಾಲಯವನ್ನ ತಂತು, ರೈಲ್ವೆ ಇಲಾಖೆಯನ್ನ ತಂತು, ಸಂಪರ್ಕ ಸಾಧನಗಳನ್ನ ತಂತು, ಆಕಾಶವಾಣಿಯನ್ನ ತಂತು, ಎಲ್ಲವೂ ಮುಂಚೆ ಬಂದು. ಮುದ್ರಣ ಇಲಾಖೆಗಳು ಇರ್ಲೇ ಇಲ್ಲ ಅವಾಗ, ಮುದ್ರಣ ಪುಸ್ತಕಗಳು ಇರ್ಲಿಲ್ಲ. ಅನೇಕ ಉಪಕಾರವನ್ನಂತೂ ಮಾಡಿದ್ರು, ಆದ್ರೆ ನಮ್ಮ ಸಂಪತ್ತನ್ನು ಕೂಡ ಹಾಗೆ ದೋಚ್ಕೊಂಡು ಹೋದ್ರು. ಇದಿರ್ಲಿ, ಅದು ಆ ಇತಿಹಾಸಕ್ಕೆ ಸಂಬಂಧಪಟ್ಟಿದ್ದು. ಅದಾದ ನಂತರ ನಾನು ಇಷ್ಟೆಲ್ಲ ಕಾವ್ಯ ಪರಂಪರೆ ಇನ್ನು ಇಪ್ಪತ್ತು ಇಪ್ಪತ್ತೊಂದನೇ ಶತಮಾನದಲ್ಲಿ ಬಂದ್ಬಿಟ್ರೆ ಇಡೀ ಕನ್ನಡ ನಾಡಿನಲ್ಲಿ ಎಷ್ಟು ಸಾಹಿತ್ಯ ಬೆಳೀತಪ್ಪ ಅಂತಂದ್ರೆ ಬಹುಶಃ ಭಾರತೀಯ ಎಲ್ಲ ಭಾಷೆಗಳಿಗೂ ಕೂಡ ಕನ್ನಡದಷ್ಟು ವಿಶಾಲವಾದ ವ್ಯಾಪ್ತಿಯನ್ನ ಪಡ್ಕೊಂಡಿದೆ ಅಂತೇಳಿ you are ಅನಂತಮೂರ್ತಿಯವರು ಒಂದ್ ಕಡೆ ಹೇಳ್ತಾರೆ. ನಮ್ಮ ಕನ್ನಡ ಸಾಹಿತ್ಯ ಎಷ್ಟು ಪ್ರಭಾವ ಬೆಳ್ಕೊಳ್ತು ಅಂದ್ರೆ ಇಲ್ಲಿ ಕಾವ್ಯಗಳು ಬಂದು, ಭಾವಗೀತೆಗಳು ಬಂದು, ತತ್ವಪದಗಳು ಬಂದು, ವಿಮರ್ಶಾ ಸಾಹಿತ್ಯ ಬಂತು, ಮಕ್ಕಳ ಸಾಹಿತ್ಯ ಬಂತು, ದಲಿತ ಸಾಹಿತ್ಯ ಬಂತು, ಹೊಸಗನ್ನಡ ಸಾಹಿತ್ಯ ಬಂತು, ನಾಟಕ ಸಾಹಿತ್ಯ ಬಂತು, ಕಥನ ಕಾವ್ಯಗಳು ಬಂದು, ಲಾವಣಿಗಳು ಬಂದು, ವಿಮರ್ಶೆಗಳು ಬಂದು, ಭಾವಗೀತೆಗಳು ಬಂದು, ಕಾದಂಬರಿಗಳು ಬಂದು, ಮಕ್ಕಳ ಸಾಹಿತ್ಯ, ಸಿನಿಮಾ ಸಾಹಿತ್ಯ, ನಾಟಕ ಸಾಹಿತ್ಯ, ವೈದ್ಯಕೀಯ ಸಾಹಿತ್ಯ, ವೈಚಾರಿಕತೆಯ ಸಾಹಿತ್ಯ, ಎಷ್ಟು ಹೇಳ್ತಾ ಹೋದ್ರೆ ಇವತ್ತಿನ ಕನ್ನಡದ ಭಾಷೆ ಎಲ್ಲ ಪ್ರಕಾರಗಳನ್ನು ಇಪ್ಪತ್ತು ಇಪ್ಪತ್ತೊಂದನೇ ಶತಮಾನ ಬೆಳೆಸಿದೆ. ಅಲ್ಲಿ ಬಂದಂತಹ ಕವಿಗಳನ್ನ ಹೇಳ್ತಾ ಹೋದ್ರೆ ನೂರಾರಲ್ಲ ಸಾವಿರಾರು ಕವಿಗಳು, ಕುವೆಂಪು, ದರಾ ಬೇಂದ್ರೆಯವರು, ಆ ಎಂಟು ಜ್ಞಾನಪೀಠ ಪ್ರಶಸ್ತಿಯನ್ನ ಪಡೆದಂತವರ ಜೊತೆಯಲ್ಲಿ ಎಷ್ಟೋ ಜನ ಕವಿಗಳು ಇವತ್ತು ಕೂಡ ನೂರಾರು ಕಾವ್ಯಗಳನ್ನ ಬರೆದಿರ್ತಕ್ಕಂಥದ್ದನ್ನ, ಸಾವಿರಾರು ಪುಟಗಳಷ್ಟು ಬರೆದಿರ್ತಕ್ಕಂಥ ಕವಿಗಳನ್ನ ನಾವು ಕಾಣ್ತಾ ಇದ್ದೀವಿ ಬಂಧುಗಳೇ. ಇಷ್ಟೆಲ್ಲ ಬೆಳೆದ ಮೇಲೆ ನಮಗೆ ಅನೇಕ ಜನ ವಿದ್ವಾಂಸರು ನಮ್ಮ ಕನ್ನಡ ಭಾಷೆಗೆ, ಇದು ಸಾಹಿತ್ಯದ ಒಂದು ಇತಿಹಾಸವನ್ನ ಮಾತ್ರ ನಾನು ಪರಂಪರೆಯ ರೂಪದಲ್ಲಿ ಕೊಡ್ತಾ ಬಂದೆ. ನಮ್ಮ ಕನ್ನಡ ನಾಡು ಎಲ್ಲ ಭಾಷೆಗಳಿಗಿಂತಲೂ ಶ್ರೇಷ್ಠವಾದದ್ದು ಅಂತ ಹೇಳಿದಾಗ ಸುಮಾರು ನೂರು ಇನ್ನೂರು ಬ್ರಿಟಿಷರ ಕಾಲದಲ್ಲಿ ನಮ್ಮ ಭಾಷೆ, ನಾಡು, ನುಡಿ, ನೆಲ, ಜಲ ಎಲ್ಲ ಹರಿದು ಹಂಚಿ ಹೋಗ್ಬಿಟ್ಟಿತ್ತು. ಈಗ ಅದಕ್ಕೊಂದು ಐದು ನಿಮಿಷ ನಾನು ತಗೊಳ್ತೀನಿ. ಕರ್ನಾಟಕ ಏಕೀಕರಣವಾಗ್ಬೇಕು ಅಂತ ಎಂದು ಎಲ್ಲ ಹರಿದು ಹಂಚಿ ಹೋಗಿತ್ತು. ಯಾಕೆ ಅಂತಂದ್ರೆ ಇವತ್ತು ಕೊಡಗು ನಮ್ಮ ಕನ್ನಡದ ಏನೋ ಕಾಶ್ಮೀರ ಅಂತ ಕರಿತೀವಿ ನಾವು ಅದನ್ನ. ಕೊಡಗು ನಮ್ಮಿಂದ ಕೈ ಬಿಟ್ಟು ಹೋಗ್ಬಿಟ್ಟಿದ್ರು ಬ್ರಿಟಿಷರ ಕಾಲದಲ್ಲಿ. ಅದೇ ಒಂದು ಪುಟ್ಟ ರಾಜ್ಯವನ್ನಾಗಿ ಮಾಡ್ಕೊಂಡ್ಬಿಟ್ಟಿದ್ರು ಅವರು. ಬರೇ ಮೂರು ತಾಲ್ಲೂಕಿದೆ ಅಂತಕ್ಕಂಥದ್ದಾದ್ರೂನೆ ಅಲ್ಲಿ ಕೊಡಗು ಪ್ರತ್ಯೇಕ ರಾಜ್ಯವಾಗಿತ್ತು ಭಾರತದ ಸ್ವಾತಂತ್ರ್ಯಕ್ಕಿಂತ ಮುಂಚೆ. ಆನಂತರ ಕರ್ನಾಟಕದ ಅಕ್ಕಪಕ್ಕ ಇರ್ತಕ್ಕಂಥ ನಾಲ್ಕೈದು ರಾಜ್ಯಗಳು, ಒಂದು ಕಡೆ ಮಹಾರಾಷ್ಟ್ರ, ಇವತ್ತು ಕೂಡ ವ್ಯಾಜ್ಯಗಳು ತಪ್ಪಿಲ್ಲ, ಅಲ್ಲಿ ಐದು ಜಿಲ್ಲೆಗಳು ನಮ್ಮಿಂದ ಹೊರ ಹೋಗ್ಬಿಟ್ಟಿತ್ತು. ಅದರಲ್ಲಿ ಉಳ್ಕೊಂಡಿರ್ತಕ್ಕಂಥದ್ದು ಬೆಳಗಾವಿ ಒಂದು ನಮಗೆ ಸಿಕ್ಕಿದೆ. ಇನ್ನ ಸೊಲ್ಲಾಪುರ, ಅಲ್ಲಿ ಹೋಗಿ ನೋಡ್ಬಿಟ್ರೆ ಸೊಲ್ಲಾಪುರದ್ದೇನೆ ನಮ್ಮ ಜಯದೇವಿ ತಾಯಿ ಲಿಗಾಡೆಯವ್ರನ್ನ ಜ್ಞಾಪಿಸ್ಕೊಂಡ್ರೇನೆ ಒಂದು ಎರಡು ಗಂಟೆಗಳ ಕಾಲ ತಾಯಿ ಒಬ್ಬರ ಬಗ್ಗೆ ಮಾತನಾಡ್ಬೋದು. ಸೊಲ್ಲಾಪುರ ನೂರೈವತ್ತು ವರ್ಷಗಳ ಹಿಂದೆ ಅಚ್ಚ ಕನ್ನಡದ ಪ್ರದೇಶವಾಗಿತ್ತು, ಇವತ್ತು ನಮಗೆ ಕೈ ಬಿಟ್ಟು ಹೋಗ್ಬಿಟ್ಟಿದೆ. ಬೆಳಗಾವಿಯನ್ನ ಕಿತ್ಕೊಳ್ಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದಾರೆ, ಆದ್ರೆ ಬೆಳಗಾವಿಯನ್ನ ನಾವು ಕೊಡೋದಿಲ್ಲ, ರಕ್ತ ಕೊಟ್ಟೇವು ಬೆಳಗಾವಿನ ಬಿಡೋದಿಲ್ಲ ಅಂತಕ್ಕಂಥದ್ದು ಕೂಡ ನಮಗೆ ಬರ್ತಾ ಇದೆ. ಇಷ್ಟೆಲ್ಲರ ಜೊತೆನಲ್ಲಿ ಆಂಧ್ರದಿಂದ ಅನೇಕ ಮೂರು ಜಿಲ್ಲೆಗಳು ಹೋದವು, ತಮಿಳುನಾಡಿಂದ ಎರಡು ಜಿಲ್ಲೆಗಳು ಹೋದವು, ಕೇರಳದಿಂದ ಒಂದು ಎರಡು ಜಿಲ್ಲೆಗಳು ಹೋದವು. ಇಷ್ಟು ಹತ್ತು ಜಿಲ್ಲೆಗಳನ್ನ ನಾವು ಕಳ್ಕೊಂಡು ಇವತ್ತು ಏನು ಇವತ್ತು ನಮ್ಮ ಕರ್ನಾಟಕ ಸಾವಿರದ ಐವತ್ತಾರನೇ ಇಸ್ವಿನಲ್ಲಿ ಆ ಕರ್ನ ಮೈಸೂರು ರಾಜ್ಯ ಅಂತ ಉದಯವಾಯಿತು. ಎಲ್ಲ ಕನ್ನಡದ ಪ್ರದೇಶಗಳನ್ನ ಭಾಷೆಯನ್ನ ಒಪ್ಪಿಕೊಂಡು ಭಾಷಾವಾರು ಪ್ರಾಂತ್ಯ ಆದಾಗ ಒಗ್ಗೂಡಿಸಿದರೆ, ಅದಾದ ನಂತರ ಸಾವಿರದ ಒಂಬೈನೂರ ಎಪ್ಪತ್ತ ಮೂರನೇ ಇಸ್ವಿ ದೇವರಾಜರ ಸರ್ಕಾರ ಕರ್ನಾಟಕ ಅಂತ ಹೇಳಿ ಘೋಷಣೆ ಮಾಡಿ ಇವತ್ತು ಇಡೀ ನಮ್ಮ ಏನ್ ಇವತ್ತು ಕರ್ನಾಟಕ ಇದೆ, ನಾವು ನಾವೆಲ್ಲರೂ ಒಂದು, ಒಂದೇ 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 ಕರ್ನಾಟಕ ಒಂದೇ ಅಂತ ದರಾ ಬೇಂದ್ರೆ ಅವರನ್ನ ನಾನು ಸ್ಮರಣೆ ಮಾಡ್ಕೊಳ್ಬೇಕಾಗತ್ತೆ. ಇಷ್ಟೆಲ್ಲರ ಜೊತೆ ನಾನು ಮೂರು ನಾಲ್ಕು ಅಂಶಗಳನ್ನ ಮಾತ್ರ ಹೇಳಿ ನನ್ನ ಸಮಯದ ಹತ್ರ ಬರ್ತಾ ಇದೆ ಅಂತ ಸೂಚನೆಗಳು ಬಂದಿರಬಹುದು. ಕನ್ನಡಕ್ಕಾಗಿ ಸೇವೆ ಸಲ್ಲಿಸ್ತಾ ಇರ್ತಕ್ಕಂಥವ್ರನ್ನ ನಾನು ನಾಲ್ಕು ಗುಂಪುಗಳನ್ನಾಗಿ ಮಾಡ್ಕೊಳ್ತೀನಿ. ಒಂದು, ನಮ್ಮ ರಾಜ್ಯದ ನಮ್ಮ ನೆಲದಲ್ಲಿಯೇ ಹುಟ್ಟಿ ಕನ್ನಡದ ಸೇವೆಯನ್ನು ಮಾಡಿದಂಥವ್ರು ಒಂದು ಗುಂಪು, ಉದಾಹರಣೆಗೆ ಕುವೆಂಪು. ಇನ್ನ ಹೊರ ರಾಜ್ಯದಲ್ಲಿ ಹುಟ್ಟಿ ಹೊರ ಭಾಷೆಯನ್ನ ಇಟ್ಕೊಂಡಿದ್ದವರು ಕನ್ನಡದಲ್ಲಿ ಬಂದು ಕನ್ನಡಕ್ಕಾಗಿ ಸೇವೆ ಮಾಡಿದ್ರು, ಉದಾಹರಣೆಗೆ ದರಾ ಬೇಂದ್ರೆ, ಅವರ ಮಾತೃಭಾಷೆ ಮರಾಠಿ. ನಮ್ಮ ಮಾಸ್ತಿ ವೆಂಕಟೇಶ ಅಯ್ಯಂಗಾರು ಕನ್ನಡದವರಲ್ಲ, ಜಿ ಪಿ ರಾಜರತ್ನಂ ಕನ್ನಡದವರಲ್ಲ, ಡಿ ವಿ ಗುಂಡಪ್ಪನವರು ಕನ್ನಡದವರಲ್ಲ, ಆದ್ರೆ ನಮ್ಮ ಅಚ್ಚ ಕನ್ನಡಿಗರೇ ಆದಂತವ್ರು. ಮತ್ತೆ ನಮ್ಮ ಮಂಜೇಶ್ವರ ಗೋವಿಂದ ಪೈರವರು, ಕಯ್ಯಾರ ಕಿಂಗಣ್ಣರವರು, ಅವರು ಕೇರಳದ ಮಲಯಾಳದಲ್ಲಿದ್ದು ಇದ್ದವರು ಕೂಡ ನಮ್ಮ ಕನ್ನಡಕ್ಕಾಗಿ ದುಡಿದವರು. ಇನ್ನ ಹೊರ ರಾಜ್ಯದಲ್ಲಿ ಜಯದೇವಿ ತಾಯಿ ಲಿಗಾಡೆ ಸೊಲ್ಲಾಪುರದಲ್ಲಿ ಮರಾಠಿ ನೆಲದಲ್ಲಿ ಹುಟ್ಟಿ ಕನ್ನಡದ ಸೇವೆಯನ್ನ ಮಾಡಿದಂಥವ್ರು. ಇನ್ನ ವಿಶ್ವದ ಬೇರೆ ದೇಶಗಳಿಂದ ಬಂದು ಕನ್ನಡದ ಸೇವೆಯನ್ನ ಮಾಡಿದವರು ಎಂಟತ್ತು ಜನಗಳನ್ನ ಉದಾಹರಣೆ ಕೊಡ್ಬೋದು ನಾನು, ಆದ್ರೆ ಒಬ್ಬರನ್ನ ಮಾತ್ರ ಹೆಸರಿಸ್ತೀನಿ. ಜರ್ಮನಿಯಿಂದ ಕ್ರೈಸ್ತ ಪಾದ್ರಿಯಾಗಿ ಬಂದಂತಹ ಆ ಫರ್ಡಿನಂಡ್ ರೆವರೆಂಡ್ ಕೆಟಲ್ ರವರು, ಅವರನ್ನು ನಾವು ಇವತ್ತು ಎಂದೆಂದೂ ಕೂಡ ಸ್ಮರಣೆ ಮಾಡ್ಬೇಕು. ಅವರು ಜರ್ಮನಿಯಿಂದ ಕ್ರೈಸ್ತ ಪಾದ್ರಿಯಾಗಿ ಬಂದು ಮಂಗಳೂರಿನಲ್ಲಿ ಇಳಿತಾರೆ. ಕನ್ನಡ ನಾಡೆಲ್ಲವನ್ನ ಹಳ್ಳಿ ಹಳ್ಳಿಗಳಿಗೆ ಹೋಗ್ತಾರೆ, ಅಲ್ಲಿಯ ಪ್ರದೇಶಗಳನ್ನ ಮಾತಾಡಿಸ್ತಾರೆ, ರೈತರನ್ನ ಮಾತಾಡಿಸ್ತಾರೆ, ಸಂತೆಗಳಿಗೆ ಹೋಗ್ತಾರೆ, ಒಂದು ಬೇರನ್ನ ತಗೊಳ್ತಾರೆ, ಒಂದು ಬೀಜವನ್ನ ತಗೊಳ್ತಾರೆ, ಒಂದು ಎಲೆಯನ್ನ ತಗೊಳ್ತಾರೆ, ಒಂದು ಕಡ್ಡಿಯನ್ನ ತಗೊಳ್ತಾರೆ. ಇದಕ್ಕೆ ನೀವು ಕನ್ನಡದಲ್ಲಿ ಏನಂತೀರಿ, ಕನ್ನಡದಲ್ಲಿ ಏನಂತೀರಿ, ಕನ್ನಡದಲ್ಲಿ ಏನಂತೀರಿ ಅಂತ ಹೇಳಿ ಇಡೀ ನಾಡೆಲ್ಲವನ್ನ ಸಂಚಾರ ಮಾಡಿ ಪುಣ್ಯಾತ್ಮ ಒಂದು ವಿಶ್ವಕೋಶವನ್ನ ಕೊಟ್ಟಿದ್ದಾನೆ. ಅದು ಕನ್ನಡ ವಿಶ್ವಕೋಶ ಇವತ್ತು ಆಂಗ್ಲ ಮತ್ತು ಕನ್ನಡ ಭಾಷೆ ರಚನೆ ಆಗಿದೆ. ಎಪ್ಪತ್ತು ಸಾವಿರ ಪದಗಳನ್ನ ಒಳಗೊಂಡಿರ್ತಕ್ಕಂಥ ಒಂದು ಬೃಹತ್ ವಿಶ್ವಕೋಶವನ್ನ ಕನ್ನಡಿಗರು ಕೂಡ ಮಾಡಿಲ್ಲ. ಇಡೀ ಭಾರತದಲ್ಲಿ ಅತ್ಯಂತ ಭಾಷೆಯನ್ನ ಶ್ರೇಷ್ಠವಾದ ವಿಶ್ವಕೋಶ ನಮ್ಮ ಕನ್ನಡದ್ದು. ಅದನ್ನು ಕೊಟ್ಟವರು ವಿದೇಶಿ ಕನ್ನಡಿಗರಾಗಿ ಬಂದವರು ನಮ್ಮ ರೆವರೆಂಡ್ ಕೆಟಲ್ ರವರು. ಇನ್ನ ನಮ್ಮ ದೇಶದಿಂದ, ನಮ್ಮ ರಾಜ್ಯದಿಂದ ಹೊರಗಡೆ ಹೋಗಿ ಇವತ್ತೇನು ಆ ಸ್ವಾತಂತ್ರ್ಯ ಪೂರ್ವದಲ್ಲಿ, ಸ್ವಾತಂತ್ರ್ಯ ನಂತರದಲ್ಲಿ ನಮ್ಮ ಪ್ರತಿಭಾವಂತ ಮಕ್ಕಳು, ಅದು ಎಂಜಿನಿಯರ್ ಆಗ್ಬೋದು, ಡಾಕ್ಟರ್ಸ್ ಆಗ್ಬೋದು, ವಿಜ್ಞಾನಿಗಳಾಗ್ಬೋದು, ವೈದ್ಯರಾಗ್ಬೋದು, ವ್ಯಾಪಾರಕ್ಕೆ ಹೋಗಿರ್ಬೋದು, ಎಲ್ಲರೂ ಕೂಡ ಕನ್ನಡದ ಸಂಘಗಳನ್ನ ಕಟ್ಟಿಕೊಂಡಿದ್ದಾರೆ. ದುಬೈನಲ್ಲಿ ಕನ್ನಡ ಸಂಘ ಇದೆ, ಆಸ್ಟ್ರೇಲಿಯಾದ ದುಬೈ ಸಹ ಕನ್ನಡ ಇದೆ, ಅಮೆರಿಕದಲ್ಲಿ ಕನ್ನಡ ಸಂಘ ಇದೆ, ಆಸ್ಟ್ರೇಲಿಯಾದಲ್ಲಿ ಇದೆ, ಜರ್ಮನಿಯಲ್ಲಿದೆ, ಜಪಾನ್ನಲ್ಲಿದೆ, ಎಲ್ಲ ರಾಜ್ಯಗಳಲ್ಲೂ ಕೂಡ ಪುಟ್ಟ ಪುಟ್ಟ ದೇಶಗಳು, ಸುಮಾರು ನಲವತ್ತೆಂಟು ದೇಶಗಳಲ್ಲಿ ಕನ್ನಡದ ಸಂಘಗಳನ್ನ ಕಟ್ಟಿಕೊಂಡಿರ್ತಕ್ಕಂಥ ಅನೇಕ ಜನರು ಅಕ್ಕ ಎನ್ನುವ ಒಂದು ಸಮ್ಮೇಳನವನ್ನು ಕೂಡ ಮಾಡ್ತಾರೆ. ಅಕ್ಕ ಅಂತಂದ್ರೆ ಅಕ್ಕ ಮಹಾದೇವಿ ಹೆಸರಲ್ಲ ಅದು, ಆಲ್ ಕರ್ನ ಕನ್ನಡಿಗ ಕೂಟಾಸ್ ಅಸೋಸಿಯೇಷನ್ ಅಂತ ಅದಕ್ಕೆ ಹೆಸರಿಟ್ಟಿದ್ದಾರೆ. ಅಕ್ಕ, ಆಲ್ ಕನ್ನಡಿಗ ಕೂಟಾಸ್ ಅಸೋಸಿಯೇಷನ್ ಅಂತ. ಅವರು ವಿಶ್ವ ಕನ್ನಡ ಸಮ್ಮೇಳನವನ್ನು ಕೂಡ ಮಾಡ್ತಾ ಬರ್ತಾ ಇದ್ದಾರೆ. ಇಷ್ಟೆಲ್ಲ ಜೊತೆನಲ್ಲಿ ಕನ್ನಡದ ಭಾಷೆ ಹಿರಿಮೆ ಎಂಥದ್ದು ಅನ್ನೋದನ್ನ ನಾವು ಒಂದೆರಡು ಗಂಟೆಗಳಲ್ಲಿ ಹೇಳಕ್ ಸಾಧ್ಯ ಇಲ್ಲ. ಆದ್ರೂ ಕೂಡ ಇವತ್ತು ನನ್ನ ಮಿತಿಯಲ್ಲಿ ಹೇಳ್ಬೇಕು ಅಂತಂದ್ರೆ, ನಾವು ನಮ್ಮ ಒಂದು ಒಂದು ಸಣ್ಣ ಮಾತಿನಲ್ಲಿ ಕನ್ನಡಕ್ಕೆ ನಾವು ದುಡಿದಂತವ್ರನ್ನ ಅನೇಕ ಜನ ಮಹಾತ್ಮರನ್ನ ಜ್ಞಾಪಿಸ್ಕೊಳ್ತೀವಿ. ಪುಟ್ಟ ಮಕ್ಕಳಿಂದಲೂ ಕೂಡ ಕನ್ನಡವನ್ನ ಹೇಗೆ ಅಭಿಮಾನವನ್ನ ತೋರ್ಬೋದು ಅನ್ನೋದಕ್ಕೆ ಒಂದು ಸಣ್ಣ ಘಟನೆ ಎರಡೇ ನಿಮಿಷದಲ್ಲಿ ನಾನು ಹೇಳ್ಬೇಕು ಅಂದ್ರೆ, ನಾನು ಹತ್ತು ವರ್ಷಗಳ ಹಿಂದೆ ತಿಪ್ಟೂರಿಗೆ ನಾನು ರೈಲ್ನಲ್ಲಿ ಪ್ರಯಾಣ ಮಾಡ್ತಾ ಇದ್ದಾಗ ದಾದರ್ ಎಕ್ಸ್ಪ್ರೆಸ್ ಅಲ್ಲಿ ನಾನು ಮತ್ತೆ ನಮ್ಮ ರಾಜಶೇಖರ್ ಕನ್ನಡದ.